ಸರ್ಕಾರಂತೆ ಸರ್ಕಾರ, ಸರ್ಕಾರಂತೆ ಸರ್ಕಾರ, ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಏತಕ್ಕಾಗಿ ಹೋರಾಟ?
ಬೇಕೇ ಬೇಕು, ಬೇಕೇ ಬೇಕು. ಜಿಪಿಎಸ್ ಪ್ಯಾನಿಕ್‌ಬಟನ್ ಬಂದ್ ಆಗ್ಲೇಬೇಕು. ಯಾತಕ್ಕಾಗಿ ಹೋರಾಟ?
ನಮ್ಮ ರಾಜ್ಯ ಸರ್ಕಾರದಿಂದ ಇದು ಪ್ಯಾನಿಕ್‌ಬಟನ್ ಮತ್ತು ಜಿಪಿಎಸ್ ಅನ್ನು ನೀವು ಅಳವಡಿಸ್ಕೊಳ್ಬೇಕಂತೇಳಿ ಕಮರ್ಷಿಯಲ್ ವೆಹಿಕಲ್ದವ್ರ ಎಲ್ಲ ಟ್ಯಾಕ್ಸಿ ಚಾಲಕರ ಮಾಲೀಕರಿಗೂ ಮತ್ತು ಚಾಲಕರಿಗೂ ಬಂದಿರತಕ್ಕಂಥ ಹೊಸ ರೂಲ್ಸನ್ನು ನಾವು ರದ್ದುಗೊಳಿಸಬೇಕೆಂಬುದಾಗಿ ಪ್ರತಿಭಟನೆಯನ್ನು ಮಾಡಿದ್ದೇವೆ. ಯಾಕಂತಂದರೆ ನಾವು ಆಲ್ರೆಡಿ ಈ ಎಲ್ಲೋ ಬೋರ್ಡ್ ಚಾಲಕರು ಮಾಲೀಕರುಗಳು ನಾವೆಲ್ಲ ಕೋವಿಡಲ್ಲೇ ನಮಗೆ ಆಲ್ರೆಡಿ ತುಂಬ ತ್ರಾಸಾಗಿದೆ. ಅದಾದ ನಂತರ ಮತ್ತೆ ಶಕ್ತಿ ಯೋಜನೆ ಬಂತು. ಶಕ್ತಿ ಯೋಜನೆಯಲ್ಲಂತೂ ನಾವು ಕಂಪ್ಲೀಟ್ಲಿ 70% ಬಿಸ್ನೆಸ್ ನಮ್ಮದು ಕುಸಿದು ಬಿದ್ದಿದೆ ಸರ್. ಆ ಕಾರಣದಿಂದ ಅದಾದಮೇಲೆ ಮತ್ತೆ ಎಫ್ಸಿಗೆ ಅಮೌಂಟ್ ಜಾಸ್ತಿ ಮಾಡಿದ್ರು, ಟ್ಯಾಕ್ಸ್ ಜಾಸ್ತಿ ಮಾಡಿದ್ರು, ಟ್ಯಾಕ್ಸ್ ಅಮೌಂಟ್ ಜಾಸ್ತಿ ಮಾಡಿದ್ರು. ಮತ್ತು ಇನ್ಸೂರೆನ್ಸ್ ಅಮೌಂಟ್ ಅಂತೂ ಪ್ರತಿ ವರ್ಷ ಹೆಚ್ಚಿಗೆ ಆಗ್ತಾನೆ ಹೋಗ್ತಾ ಇದೆ. ಯಾಕಂದ್ರೆ ನಿಮಗೆ ಗೊತ್ತಿದೆ, ವೈಟ್ ಬೋರ್ಡಿಗೂ ಎಲ್ಲೋ ಬೋರ್ಡಿಗೂ ಇನ್ಸೂರೆನ್ಸ್ ಜಾಸ್ತಿ ಇರುತ್ತೆ. ಅದು ಕಟ್ಕೊಂಡು ನಮ್ಮ ಜೀವನ ಮಾಡ್ಕೊಂಡು ಹೋಗೋದೇ ಭಾಳ ಕಷ್ಟವಾಗಿದೆ. ಆ ಕಾರಣದಿಂದ ನಾನು ಇಂಥ ಸಮಯದಲ್ಲಿ ನೀವು ಹೊಸ ರೂಲ್ಸನ್ನು ಜಾರಿಗೆ ತಂದಿರೋದು ನಾವು ಯಾವುದೇ ಕಾರಣಕ್ಕೂ ತಪ್ಪಂತ ಹೇಳ್ತಾ ಇಲ್ಲ. ಸರ್ಕಾರಕ್ಕೆ ಒಳ್ಳೆಯದೇ ಇದೆ, ಇದು ನಮಗೆ ಉಪಯೋಗವಾಗುವಂಥದ್ದೇ ಇದೆ. ಆದರೆ ಇಂಥ ಸಂದರ್ಭದಲ್ಲಿ ಈ ಯೋಜನೆಗಳನ್ನು ತರುವುದು ತಪ್ಪು ಅಂತ ನಮ್ಗೆ ಅನಿಸ್ತಾ ಇದೆ ಸರ್. ದಯಮಾಡಿ, ಯಾಕಂತಂದರೆ ಈಗ ನಾವು ಎಲ್ಲ ಬಿಸ್ನೆಸ್ಗಳು ಕುಸಿದು ಹೋಗಿದ್ದೇವೆ. ನಮ್ಮ ಕುಟುಂಬಗಳು ನಡ್ಸ್ಕೊಂಡು ಹೋಗೋ ಮತ್ತು ಇಎಂಐಗಳನ್ನು ಕಟ್ಕೊಂಡು ಹೋಗೋದಕ್ಕೆ ಆಗ್ತಾ ಇಲ್ಲ ನಮಗೆ. ಇದು ನಿಜವಾಗ್ಲೂ ಸತ್ಯ ಹೇಳ್ತಾ ಇದೆ. ಸರ್ಕಾರಕ್ಕೆ ಇದು ಅವರಿಗೆ ಅರಿವು, ಅವರ ಜ್ಞಾನಕ್ಕೆ ಬಂದಿದೇನಿಲ್ಲ ಗೊತ್ತಿಲ್ಲ. ನಿಜವಾಗಿ ಎಲ್ಲೋ ಬೋರ್ಡ್ ಚಾಲಕರು ಮಾತ್ರ ಕಂಪ್ಲೀಟ್ಲಿ ಎಲ್ಲ ಬಿಸ್ನೆಸ್ಸಲ್ಲಿ ಸೋತು ಹೋಗಿದ್ದೇವೆ ಸರ್. ದಯಮಾಡಿ ನಾವು ಸರ್ಕಾರದಲ್ಲಿ ನಾವು ಕಳಕಳಿ ಮನವಿ ಮಾಡ್ಕೋತೇವೆ. ಈ ಸಮಯದಲ್ಲಿ ಈ ಜಿಪಿಎಸ್ ಪ್ಯಾನಿಕ್‌ಬಟನ್ ಅನ್ನು ನೀವು ಕಂಪ್ಲೀಟ್ಲಿ ರದ್ದುಗೊಳಿಸಬೇಕಂತ ನಾವು ಸರ್ಕಾರಕ್ಕೆ ಮನವಿ ಮಾಡ್ಕೋತೇವೆ ಸರ್.